ಇವತ್ತು ನಮ್ಮ ಭಾರತ ಸರ್ಕಾರಕ್ಕೆ ಧನ್ಯವಾದ ಹೇಳಬೇಕಾಗ್ತದೆ. ಮಾಜಿ ಉಪ ಪ್ರಧಾನಮಂತ್ರಿ ಎಲ್.ಕೆ. ಅಡ್ವಾಣಿಯವರಿಗೆ ಭಾರತ ರತ್ನ ಕೊಟ್ಟಿದ್ದಾರೆ. ಇವತ್ತು ನಮ್ಮ ಅಯೋಧ್ಯದಲ್ಲಿ ರಾಮ ಮಂದಿರ ಆಗಲಿಕ್ಕೆ ಅವ್ರದ್ದೊಂದು ದೊಡ್ಡ ಕೊಡುಗೆ ಇದೆ. ಇಡೀ ದೇಶ ಅಲ್ಲ, ಇಡೀ ಜಗತ್ತೇ ಬಹಳ ಸಂತೋಷದಿಂದ ಸಂಭ್ರಮ ಮಾಡ್ತಾ ಇದ್ದಾರೆ.
ನಿಜವಾಗಿ ಇವತ್ತು ಭಾಳ ಸಂತೋಷ ಆಗ್ತದೆ. ಈ ದೇಶದ ಒಬ್ಬ ಮಹಾನಾಯಕ ಎಲ್.ಕೆ. ಅಡ್ವಾಣಿಯವರು ಇಡೀ ದೇಶದಲ್ಲಿ ಒಂದು ಹಿಂದುತ್ವ ಬರಬೇಕು, ಯಾವ್ಯಾವ ಸಂದರ್ಭದಲ್ಲಿ ಹಿಂದಿನ ಕೆಲವು ರಾಜರ ಕಾಲದಲ್ಲಿ ಏನೇನು ಅನಾಹುತಗಳಾಗಿ ಹಿಂದೂ ಮೇಲೆ ಒಂದು ಅನ್ಯಾಯ ಆಗಿದೆ, ಅದೆಲ್ಲ ಸಮಾನತೆ ಬರ್ತಕ್ಕಂಥ ವಿಚಾರದಲ್ಲಿ ಹೋರಾಡಿದಂಥ ಮಹಾನ್ ವ್ಯಕ್ತಿ. ಇವತ್ತು ಅವರಿಗೆ ಭಾರತ ಸರ್ಕಾರ ಗುರುತಿಸಿ ಭಾರತ ರತ್ನ ಪ್ರಶಸ್ತಿಯನ್ನು ಕೊಡ್ತಾ ಇದೆ. ನಿಜವಾಗಿ ಭಾಳ ಸಂತೋಷವಾಗಿದೆ. ಅದಕ್ಕೆ ನಾನು ನರೇಂದ್ರ ಮೋದಿಯವರಿಗೆ ಮತ್ತು ರಾಷ್ಟ್ರಪತಿಯವರಿಗೆ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಆಗ ಅದ್ವಾನಿ ಅವರು ಒಬ್ಬ ಧೀಮಂತ ನಾಯಕ. ಇವತ್ತು ಅನೇಕ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಶ್ರೀಮಾನ್ ನರೇಂದ್ರ ಮೋದಿಯವರು ಸರ್ಕಾರ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವರ ಪ್ರತಿಯೊಂದು ಏನೇನು ಯೋಜನೆ ಮಾಡ್ತಾರೆ, ಎಲ್.ಕೆ. ಅಡ್ವಾಣಿಯವರ ಜೊತೆ ಚರ್ಚೆ ಮಾಡ್ತಕ್ಕಂಥ ಒಂದು ಒಳ್ಳೆಯ ಗುಣ ಅವ್ರು ಹೊಂದಿದ್ರಿಂದ ಇವತ್ತು ಅವರ ಒಂದು ವ್ಯಕ್ತಿತ್ವಕ್ಕೆ ಇವತ್ತು ಭಾರತ ರತ್ನ ಸಿಗೋದ್ರ ಮುಖಾಂತರ ನಾವು ಗೌರವ ಕೊಟ್ಟಿದ್ದೇವೆ. ಅದು ನಿಜವಾಗಿ ನಾವೆಲ್ಲರೂ ಮೆಚ್ಚತಕ್ಕಂಥ ವಿಷಯ ಇದೆ. ಅದಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಅವರಿಗೆ ಟ್ರೋಲ್ ಮಾಡ್ತಾ ಇದ್ರು, ಮೋದಿ ಅವ್ರಿಗೆ ಮರ್ಯಾದೆ ಕೊಡ್ತಾ ಇಲ್ಲ ಅಂತ ಕಾಂಗ್ರೆಸ್ಗೆ. ಈಗೇನು ಹೇಳ್ತಾರೆ?
ಇಲ್ಲ, ಖಂಡಿತ ಇಲ್ಲ. ಅದು ಅವರು ಅದೇ ಕಾಂಗ್ರೆಸ್ದವರು ಹೊಟ್ಟೆ ಇಂಥವು ಗ್ಯಾಪ್ಗಳು ಹುಡುಕಾಡೋದು, ಇಂಥವು ಯಾವುದೋ ಒಂದು ಕಾರಣದಿಂದ ಇವು ವಿಳಂಬ ಆದಾಗ ಅದಕ್ಕೆ ಒಂದು ಗೂಬೆ ಕೊಡ್ಸಕ್ಕಂಥ ಕೆಲಸ ಮಾಡ್ತಾರೆ. ಈಗ ಅವರೇ ಅದಕ್ಕೆ ಉತ್ತರ ಕೊಡಬೇಕು. ಅವರಿಗೆ ಇದು ದೂರು ಮಾಡಿಲ್ಲ, ಅವರ ಗೌರವಕ್ಕೆ ಅವರಿಗೆ ತಕ್ಕ ಹಾಗೆ ಒಂದು ಪ್ರಶಸ್ತಿ ಕೊಟ್ಟಿದ್ದಾರೆ.